ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ಎಲ್ಲರೂ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಇವತ್ತೊಂಥರ ಸ್ಪೆಷಲ್ ವ್ಲಾಗ್ ಅಂತಲೇ ಹೇಳಬಹುದು. ನನಗೆ ತುಂಬ ಇಷ್ಟವಾಗಿರ್ತಕ್ಕಂತಹ ವ್ಲಾಗ್ ಇದು, ಹಾಗಾಗಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತಾ ಇದ್ದೀನಿ. ನಾವು ಎಲ್ಲಿ ಫಂಕ್ಷನಿಗೆ ಹೋಗಿದ್ವಿ ಏನು ಅನ್ನೋದನ್ನು ನಾನು ನಿಮಗೆ ಲಾಸ್ಟಲ್ಲಿ ಹೇಳ್ತೀನಿ. ಇವಾಗ ಬೆಳಗ್ಗೆ ಆಗಿದೆ. ಬೆಳಗ್ಗೆ ತುಂಬ ಗಡಿಬಿಡಿನಲ್ಲೇ ಇದ್ವಿ ಅಂತಲೇ ಹೇಳಬಹುದು. ಇವತ್ತು ನಾವು ನಮ್ಮ ಮನೆಗೆ ಹೋಗ್ತಾ ಇದ್ವಿ, ಹಾಗಾಗಿ ನಾನು ತುಂಬ ಎಕ್ಸೈಟ್ಮೆಂಟ್ ಆಗಿದ್ದೀನಿ. ಆಲ್ಮೋಸ್ಟ್ 4.5 ಮಂತ್ ಆಯಿತು ನಾನು ಅಲ್ಲಿಂದ ಬಂದು, ಮತ್ತು ಅಲ್ಲಿಗೆ ಹೋಗಿಲ್ಲ ಡೆಲಿವರಿ ಆದಮೇಲೆ. ಹಾಗಾಗಿ ಅಲ್ಲಿಗೆ ಹೋಗ್ತಾ ಇದ್ದೀನಲ್ಲ, ಹಾಗಾಗಿ ಸಖತ್ ಖುಷಿ ಇದೆ. ಇನ್ನೇನು ನನ್ನ ಮಗನಿಗೂ ಕೂಡ 4 ತಿಂಗಳು ತುಂಬೋದಕ್ಕೆ ಬಂತು. ಇವಾಗ ಅಲ್ಲಿಗೆ ಹೋಗ್ಬಿಟ್ಟು ಒಂದಿನ ಉಳ್ಕೊಂಡು ಬಂದರೆ ತೊಟ್ಲು ತಿರುಗಿಸೋ ಶಾಸ್ತ್ರ ಕೂಡ ಆಗತ್ತೆ ಅಂತ ಹೇಳಿಬಿಟ್ಟು ಹೊರಟಿದ್ದೀವಿ. ನೋಡೋಣ ಏನೆಲ್ಲ ಆಗತ್ತೆ ಮುಂದೆ ಅಂತ ಹೇಳಿ. ಪಾಪುಗೆ ನಾನು ಫೀಡಿಂಗ್ ಅಷ್ಟೇ ಮಾಡ್ತಾ ಇರೋದು, ಅವನಿಗೆ ಎಕ್ಸ್ಟ್ರಾ ನಾವೇನನ್ನೂ ಕೊಡ್ತಾ ಇಲ್ಲ. ಇವತ್ತು ಫಸ್ಟ್ ಡೇ ಅವನಿಗೆ ಸ್ವಲ್ಪ ಜಾಯ್ಕಾಯನ್ನು ತಿನ್ಸೋಣ ಅಂತ ಹೇಳಿಬಿಟ್ಟು ಅಮ್ಮ ಬ್ರೆಸ್ಟ್ ಮಿಲ್ಕಲ್ಲೇ ಜಾಯ್ಕಾಯನ್ನು ಈ ರೀತಿ ತೇಯ್ತಾ ಇದ್ದಾರೆ. ನೀವು ಬಳಸೋ ಕಲ್ಲಾಗಿರ್ಬೋದು, ಜಾಯ್ಕಾಯಿ ಆಗಿರ್ಬೋದು, ಸ್ಪೂನ್ ಆಗಿರ್ಬೋದು, ಎಲ್ಲ ಕೂಡ ತುಂಬಾ ಕ್ಲೀನಾಗಿರಬೇಕು. ಮಕ್ಕಳ ವಿಷಯದಲ್ಲಿ ಜಾಸ್ತಿ ರಿಸ್ಕ್ ತೊಗೊಳೋದಕ್ಕೂ ಹೋಗಬೇಡಿ, ಹಾಗಾಗಿ ಹೇಳ್ತಾ ಇದ್ದೀನಿ. ಅಮ್ಮ ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಉಜ್ತಾ ಇದ್ದಾರೆ ಅದನ್ನು. ಪಾಪು ಹೇಗೆ ರಿಯಾಕ್ಟ್ ಮಾಡ್ತಾನೆ ನೋಡೋಣ. ಫಸ್ಟ್ ಪಾಪು ನನ್ನ ಮಗಳಿಗೆ ಇದನ್ನೆಲ್ಲ ತಿನ್ನಿಸಿ ರೂಢಿ ಇರೋ ಕಾರಣ ಅಷ್ಟೊಂದೇನು ಭಯ ಇಲ್ಲ. ಆ ರೀತಿ ತೇಯ್ದಿಟ್ಟಂತಹ ಜಾಯ್ಕಾಯನ್ನು ನೀವು ಆದಷ್ಟು ಫ್ರಿಜ್ಜಲ್ಲೇ ಇಟ್ಕೊಂಬಿಡಿ. ಪಾಪುಗೆ ತೇಯೋದಕ್ಕೆ ಮುಂಚೆ ಒಂದು ಹಾಫ್ ಆನ್ ಅವರ್ ಆಚೆ ತೆಗೆದಿಟ್ಟರೆ ಆಯಿತು. ಇವಾಗ ಕೋಲ್ಡ್ ಇರೋ ಕಾರಣ ಅದ್ರ ಮೇಲೆಲ್ಲ ಈಸ್ಟ್ ಬೆಳೆಯುತ್ತೆ ಅಂತ ಹೇಳಿ ಹಾಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಡ್ರೈ ಆಗಿರೋ ಜಾಗದಲ್ಲಿ ಇಟ್ಟರು ಕೂಡ ಈಸ್ಟ್ ಬಂದುಬಿಡುತ್ತೆ, ಹಾಗಾಗಿ ಹುಷಾರಾಗಿ ಬಳಸಿ. ನನ್ನ ಮಗನ ಫೇಶಿಯಲ್ ಎಕ್ಸ್ಪ್ರೆಷನ್ ನೋಡ್ತಾ ಇರ್ಬೋದು ನೀವು, ಎಷ್ಟು ಡಿಫ್ರೆಂಟ್ ಆಗಿದೆ ಅಂತ ಹೇಳಿ. ಖಾರ ಆಗತ್ತೆ ಅಂತ ಅಮ್ಮ ಇವತ್ತು ಜಾಯ್ಕಾಯನ್ನು ಅಷ್ಟೇ ಕೊಡ್ತಾ ಇದ್ದಾರೆ. ಆದರೂ ಮಕ್ಕಳಲ್ವ, ಅವರಿಗೆ ಟೇಸ್ಟ್ ಬೇರೆ ಥರ ಅನಿಸಿದರೆ ಅವರ ರಿಯಾಕ್ಷನ್ನು ನೋಡಬಹುದು. ನನಗೆ ಜಸ್ಟ್ ಕ್ಯೂರಿಯಸ್ ಆಗಿದೆ ಹೇಗೆ ರಿಯಾಕ್ಟ್ ಮಾಡ್ತಾನೆ ಅಂತ ಹೇಳ್ಬಿಟ್ಟು. ನನ್ನ ಮಗಳಿಗೆ ತಿನ್ನಿಸಿ ರೂಢಿ ಇರೋ ಕಾರಣ ಅಷ್ಟೊಂದೇನು ಭಯ ಇರಲಿಲ್ಲ, ತಿಂತಾನೆ ಅಂತ ಗೊತ್ತಿತ್ತು, ಬಟ್ ಬಾಯಲ್ಲೇ ಇಟ್ಕೊತಾ ಇದ್ದ. ಅಮ್ಮ ಮೂಗೆಲ್ಲ ಇದು ಮಾಡಿ ತಿನ್ನಿಸಿದ್ರು. ನೋಡೋಣ ನೆಕ್ಸ್ಟ್ ಅವರು ಬಜ್ಜೆ ಹಾಗೆ ಲವಂಗ ಎಲ್ಲ ಉಪಯೋಗಿಸ್ತಾರಲ್ಲ, ಆವಾಗ ಹೇಗೆ ರಿಯಾಕ್ಟ್ ಮಾಡ್ತಾನೆ ಅನ್ನೋದನ್ನು ಕೂಡ ನೆಕ್ಸ್ಟ್ ವ್ಲಾಗ್, ಅಪ್ಕಮಿಂಗ್ ವ್ಲಾಗ್ಸ್ಗಳಲ್ಲಿ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಪಾಪುನ ಆಟ ಆಡಿಸ್ತಾ ಇದ್ದೆ, ಹಾಗಾಗಿ ನನ್ನ ಕೈ ಅಡ್ಡ ಬಂದುಬಿಟ್ಟಿದೆ. ನೋಡ್ತಾ ಇರ್ಬೋದು, ಅಮ್ಮ ಒಂದು 2 ನಿಮಿಷ ಅದೇ ರೀತಿ ಎತ್ಕೊಂಡು ಆಟ ಆಡಿಸ್ತಾಯಿದ್ರು. ಅವನಿಗೆ ರುಚಿ ಬೇರೆ ಥರ ಆಯ್ತಲ್ಲ, ಹಾಗಾಗಿ ಹೇಗೆ ರಿಯಾಕ್ಟ್ ಮಾಡ್ತಾನೆ ಅಂತ ಅವ್ನ ಬಾಯನ್ನು ಸವಣಿಸ್ತಾನೆ ಇದ್ದ. ಪಾಪುಗೂ ಸ್ನಾನ ಮಾಡಿಸಿ ನಾವು ಎಲ್ಲರೂ ರೆಡಿಯಾಗಿ ಇವಾಗ ಒಡವೆ ಅಂಗಡಿಗೆ ಬಂದಿದ್ದೀವಿ. ನೋಡ್ತಾ ಇರ್ಬೋದು, ನನ್ನ ಹಸ್ಬೆಂಡ್ ಪಾಪುನ ಎತ್ಕೊಂಡು ಕೂತಿದ್ರು. ಅಮ್ಮ ಪಾಪುಗೆ ಕಾಲು ಗೆಜ್ಜೆ ಹಾಗೆ ಬೆಳ್ಳಿ ಉಡ್ದಾರ ಜೊತೆಗೆ ಕೈಗೆ ಏನು ದೃಷ್ಟಿ ಬಳೆಗಳನ್ನೆಲ್ಲ ತೊಗೊಬೇಕು ಅಂತ ಹೇಳ್ತಾನೆ ಇದ್ದರು. ಫಸ್ಟ್ ಟೈಮ್ ನಮ್ಮ ಮನೆಗೆ ಹೋಗ್ತಾ ಇರೋ ಕಾರಣ ಅದನ್ನೆಲ್ಲ ಹಾಕ್ಕೊಂಡೇ ಕರ್ಕೊಂಡು ಹೋಗೋಣ ಅಂತ ಹೇಳಿ ಅಮ್ಮ ನೋಡ್ತಾ ಇದ್ದಾರೆ. ನೋಡ್ತಾ ಇರ್ಬೋದು, ಅವರಿಷ್ಟ, ಅವ್ರಿಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನೇ ತಗೊಳ್ಳಿ ಅಂತ ಹೇಳಿ ಅವರನ್ನೇ ಚಾಯ್ಸ್ ಮಾಡೋದಕ್ಕೆ ಬಿಟ್ಟೆ. ನಮ್ಮಮ್ಮ ಏನೇ ತೊಗೊಂಡ್ರು ಬೆಸ್ಟಾಗಿ ತಗೋತಾರೆ, ನನಗದು ಸಖತ್ ಇಷ್ಟ ಆಗುತ್ತೆ. ಒಂದು ಒಡವೆ ಆಗಿರ್ಬೋದು, ಅದು ಒಂದು ಚಿಕ್ಕ ಪುಟ್ಟ ವಸ್ತುಗಳೇ ಆಗಿರ್ಬೋದು, ಮನೆಗೆ ಬಳಸೋ ವಸ್ತುಗಳಿಂದ ಹಿಡಿದು ಏನು ತೊಗೊಂಡ್ರು ಚೆನ್ನಾಗಿರೋದನ್ನು ಚೂಸ್ ಮಾಡ್ತಾರೆ. ಹಾಗಾಗಿ ಬೆಳ್ಳಿ ಗೆಜ್ಜೆ ತುಂಬ ಕಲೆಕ್ಷನ್ಸ್ ಇರುತ್ತೆ. ಇವಾಗನೂ ತುಂಬಾ ಆಪ್ಷನ್ಸ್ ಇರುತ್ತೆ, ನಿಮ್ಗೆ ಇದಲ್ಲ ಅದು, ಅದಲ್ಲ ಇದು ಅಂತ ಯಾವ್ದು ಬೇಕು ಅದನ್ನು ತೊಗೊಬಹುದು. ಅವರು ತೋರಿಸ್ತಾಯಿದ್ರು ಸುತ್ತ ಗೆಜ್ಜೆ ಇರೋದು, ಹಾಗೆ 3 ಗೆಜ್ಜೆ ಇರೋದು, ಕಡ್ಡಿ ಡಿಸೈನ್ ಕಾಲ್ಬಳೆ, ಈ ರೀತಿ ಟೊಳ್ಳಾಗಿರೋದು, ಸ್ವಲ್ಪ ವೆಯ್ಟ್ ಇರೋದು, ಎಲ್ಲ ಥರದ್ದನ್ನು ತೋರಿಸ್ತಾಯಿದ್ರು. ನೋಡೋಣ ಪಾಪು ಕಾಲಿಗೆ ಹಾಕಿ ಚೆಕ್ ಮಾಡೋಣ ಚೆನ್ನಾಗಿ ಕಾಣಿಸುತ್ತಾ ಏನಂತ ಹೇಳಿಬಿಟ್ಟು ಕರ್ಕೊಂಡು ಬಂದು ಹಾಕಿಸ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಹೆಣ್ಮಕ್ಳಿಗಾದರೆ ಕಾಲು ಬಳೆ, ಕಾಲು ಚೈನೆಲ್ಲ ಹಾಕಿದ್ರೆ ಕಾಲಂತೂ ಮುದ್ದು ಮುದ್ದಾಗಿ ಕಾಣ್ತಾ ಇರುತ್ತೆ. ಗಂಡು ಮಕ್ಕಳಿಗೆ ಚೈನೆಲ್ಲ ಹಾಕೋದಕ್ಕಾಗೋದಿಲ್ಲ ಅಲ್ವಾ, ಹಾಗಾಗಿ ಈ ರೀತಿ ಕಾಲು ಬಳೆ ಹಾಕೋಣ ಕರೆಕ್ಟಾಗತ್ತೆ ಅಂತ ಹೇಳಿ ನೋಡಿಸ್ತಾ ಇದ್ರು. ನನ್ನ ಮಗ ಎದ್ದಿದ್ದ. ಇನ್ನೊಂದು ಥರ ಡಿಸೈನ್ ತೋರಿಸಿದ್ರು, ನೋಡ್ತಾ ಇರ್ಬೋದು. ಇದು ನೋಡೋದಕ್ಕೆ ಚೆನ್ನಾಗಿತ್ತು, ಬಟ್ ಅವ್ನಿಗಷ್ಟು ಕಂಫರ್ಟಬಲ್ ಆಗಲಿಲ್ಲ ಅಂತ ಅನಿಸುತ್ತೆ. ಅದನ್ನು ಕೂಡ ಹಾಕಿ ನೋಡೋಣ ಅಂತ ಹೇಳಿ ಒಂದು ಸರಿ ಹಾಕ್ಸಿದ್ರು ಅಮ್ಮ ಕಾಲಿಗೆ, ಚೆನ್ನಾಗಿ ಕಾಣುತ್ತಾ ನೋಡೋಣ, ಪುಟ್ಟ ಪುಟ್ಟ ಗೆಜ್ಜೆ ಎಲ್ಲ ಇದೆಯಲ್ಲ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ. ನನಗೆ ಕೂಡ ಇಷ್ಟ ಆಯಿತು ಪರ್ಸ್ನಲಾಗಿ, ಇದು ಸಖತ್ ಇಷ್ಟ ಆಯಿತು, ಸುತ್ತ ಗೆಜ್ಜೆ ಇರೋದು. ಬಟ್ ಅವನಿಗೆ ಕಾಲಿಗೆ ಹಾಕಿದರೆ ಏನಾಗ್ತಿತ್ತು ಅಂತಂದರೆ ಒಂಥರ ಅಮುಕ್ತಂಗೆ ಅನ್ನಿಸ್ತಾ ಇತ್ತು. ಹಾಗಾಗಿ ನೋಡೋಣ, ಅವನಿಗೂ ಕಂಫರ್ಟಬಲ್ ಆಗಿರೋದನ್ನು ತೊಗೊಬೇಕಲ್ವ. ಹಾಗಾಗಿ ತುಂಬ ಹೊತ್ತು ಇಲ್ಲೇ ಆಯಿತು ಒಡವೆ ಅಂಗಡೀಲಿ. ಒಳ್ಳೆ ಒಳ್ಳೆ ಇಯರಿಂಗ್ ಕಲೆಕ್ಷನ್ಸ್ ಎಲ್ಲ ಇದೆ, ನೋಡ್ತಾ ಇರ್ಬೋದು ನೀವಲ್ಲಿ ಎಷ್ಟೊಂಥರ ಇಯರಿಂಗ್ಸ್ ಇದೆ. ಇವಾಗ ಟ್ರೆಂಡಿಂಗಲ್ಲಿರೋ ಇಯರಿಂಗ್ಸ್ ತುಂಬ ಡಿಸ್ಪ್ಲೇ ಮಾಡಿದರು. ನಾನು ಸುಮ್ಮನೆ ಒಂದು ವಿಡಿಯೋ ಕ್ಯಾಪ್ಚರನ್ನು ಮಾಡಿಕೊಂಡೆ, ಯಾವುದಾದ್ರೂ ಚೆನ್ನಾಗಿದೆಯಾ ನೋಡೋಣ ಅಂತ ಹೇಳಿ. ಇವಾಗ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಸದ್ಯಕ್ಕೆ ನೋಡೋದಕ್ಕಂತೂ ಆಗೋದೇ ಇಲ್ಲ, ಸರಿಯಾಗಿ ಬಡ್ಜೆಟನ್ನು ತೊಗೊಂಡು ಹೋಗಬೇಕು. ಗೋಲ್ಡನ್ನು ಬೈ ಮಾಡ್ತೀವಿ ಅಂತಂದರೆ ಬೆಳ್ಳಿ ಕಾಲು ಗೆಜ್ಜೆ ಇದು ಹೇಗಿದೆ ಮರೀದೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆಯೇ ಅಮ್ಮ ಉಡ್ದಾರ ನೋಡ್ತಾ ಇದ್ದಾರೆ ಪಾಪುಗೆ. ಲಾಸ್ಟ್ ಟೈಮ್ ನನ್ನ ಮಗಳಿಗೊಂದು ಬೆಳ್ಳಿ ಉಡ್ದಾರ ತಂದಿದ್ದರು, ಅದ್ರಲ್ಲಿ ಫುಲ್ ಗೆಜ್ಜೆ ಗೆಜ್ಜೆ ಡಿಸೈನ್ ಇತ್ತು. ಅವಳೇನು ಮಾಡ್ತಿದ್ಲು ಅಂತಂದರೆ ಪ್ಯಾಂಟೆಲ್ಲ ಹಾಕಿದಾಗ ಎಲಾಸ್ಟಿಕ್ ಹೋಗಿ ಅಲ್ಲಿ ಕೂತಾಗ ಅದು ಸ್ವಲ್ಪ ಒತ್ತದಾಗ ಅನಿಸುತ್ತಂತ ಹಾಕ್ಕೊಳ್ಳೇ ಇಲ್ಲ, ಅದು ಹಾಗೇ ಉಳಿದ್ಬಿಟ್ಟಿದೆ. ಹಾಗಾಗಿ ಅಮ್ಮ ಈ ಸಾರಿ ಪಾಪುಗೆ ದಾರದ ಥರ ಬರುತ್ತಲ್ಲ ಆ ಥರದ್ದನ್ನು ತಗೊಳ್ಳೋಣ, ಗೆಜ್ಜೆ ಗೆಜ್ಜೆದು ಬೇಡ ಅಂತ ಹೇಳಿ ಅದನ್ನು ಚೂಸ್ ಮಾಡಿದರು. ಈ ಉಡ್ದಾರ ತುಂಬಾ ಚೆನ್ನಾಗಿದೆ, ಫೀಲ್ ಮಾಡೋದಕ್ಕೂ ಅಷ್ಟೇ ತುಂಬಾ. ಇವಾಗ ನಮ್ಮದು ಮಾಂಗಲ್ಯ ಚೈನೆಲ್ಲ ಬರುತ್ತಲ್ಲ ಆ ಥರ ಇಲ್ಲ, ತುಂಬಾ ಸಾಫ್ಟ್ ಅನಿಸುತ್ತೆ, ಒಂಥರ ಮುಟ್ತಾಯಿದ್ರೆ ಜಾರತ್ತೆ, ಸಖತ್ ಸ್ಕಿನ್ ಫ್ರೆಂಡ್ಲಿ ಆಗಿದೆ. ಮಕ್ಳಿಗೆ ಅದೇ ತಾನೇ ಕಂಫರ್ಟಬಲ್ ಆಗಿರೋದನ್ನೇ ನೋಡಬೇಕಲ್ವ, ಹಾಗಾಗಿ ಹೇಳ್ತಿದ್ದೀನಿ ಯಾರಾದರೂ ತಗೊಳ್ಳೋರಿದ್ದರೆ ಆದಷ್ಟು ಮಕ್ಕಳಿಗೆ ಕಂಫರ್ಟಬಲ್ ಆಗಿರೋ ಜ್ಯುವೆಲರ್ಸನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಕಾಲು ಬಳೆ ಆಗಿರ್ಬೋದು, ಕೈ ಬಳೆ ಆಗಿರ್ಬೋದು, ಅಥವಾ ಉಡ್ದಾರ ಆಗಿರ್ಬೋದು. ಅದನ್ನೆಲ್ಲ ನಾವು ಫಸ್ಟ್ ಟೈಮ್ ನನ್ನ ಮಗ್ಳಿಗೆ ತಗೊಂಡಾಗ ಗೊತ್ತಿರಲಿಲ್ಲ, ಚೆನ್ನಾಗಿ ಯಾವ್ದು ಕಾಣುತ್ತೆ ಅದನ್ನು ಚೂಸ್ ಮಾಡಿಬಿಟ್ವಿ. ಅವಳು ಹಾಕ್ಕೊಳ್ಳೇ ಇಲ್ಲ, ಅದು ಹಾಗೇ ಉಳಿದ್ಬಿಟ್ಟಿದೆ ವೇಸ್ಟಾಗಿ. ನೆನಪಿಗಂತ ಹಾಗೆ ಇಟ್ಕೊಂಡಿದ್ದೀನಿ, ಅದನ್ನು ಮತ್ತೆ ಹಾಕೋದಕ್ಕೂ ಹೋಗಿಲ್ಲ.
ಅಮ್ಮ ಈ ಸಲ ಹೊಸದನ್ನೇ ತೊಗೊಳ್ಳೋಣ ಬಿಡು ಅಂತ ಹೇಳಿ ಆ ಥರದ್ದು ತೊಗೊಂಡ್ರು. ಆ ಕಡೆ ಏನು ಚಾಂದ್ಬಾಲಿ ಇಯರಿಂಗ್ಸ್ ಕಲೆಕ್ಷನ್ನು ಅಷ್ಟೇ ತುಂಬಾ ಚೆನ್ನಾಗಿತ್ತು. ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಆಗಿತ್ತು. ಎಲ್ಲ ನಿಮಗೆ ಅಬೌಟ್ 10 ಗ್ರಾಮ್ಸ್ ಬರುತ್ತೆ ಅಂತ ಹೇಳಿದರು. ಆ್ಯಂಡ್ ಈ ಕಡೆ ಸೆಕ್ಷನ್ನಲ್ಲಿರೋ ಓಲೆಗಳೇನು ನೋಡ್ತಾ ಇದ್ದೀರಾ, ಇದೆಲ್ಲ 6, 5, 6, 7, 8 ಅಲ್ಲಿವರೆಗೂ ವೆಯ್ಟ್ ಇದೆ ಅಂತ ಹೇಳಿದ್ರು. ಬಟ್ ಓಲೆ ಅಷ್ಟೊಂದೆಲ್ಲ ನೋಡೋಷ್ಟು ಪ್ಲ್ಯಾನಲ್ಲಿ ಏನು ಇರಲಿಲ್ವಲ್ಲ, ಹಾಗಾಗಿ ಅದನ್ನೇನು ತೆಗ್ಸೋದಕ್ಕೆ ಹೋಗಲಿಲ್ಲ. ಬಟ್ ಪುಟ್ ಪುಟ್ ಇಯರಿಂಗ್ಸನ್ನು ತೊಗೊಳ್ಳೋ ಪ್ಲ್ಯಾನ್ ಇತ್ತು, ಹಾಗಾಗಿ ನೋಡೋಣ ಅಂತ ಹೇಳಿ ನೋಡಿದ್ವಿ. ನಮ್ಗೆ ಈ ಜ್ಯುವೆಲರಿ ಶಾಪ್ನಲ್ಲಿ ಅಷ್ಟು ಇಷ್ಟ ಆಗಲಿಲ್ಲ ಆ ಥರದ್ದೆಲ್ಲ ಪುಟ್ ಪುಟಾಣಿದು. ಹಾಗಾಗಿ ಬೇರೆ ಜ್ಯುವೆಲರಿ ಅಂಗಡಿನಲ್ಲಿ ಅರ್ಕಲ್ಗೂಡಲ್ಲೇ ಈ ಇಯರಿಂಗನ್ನು ತಗೊಂಡ್ವಿ. ಇದು ತುಂಬಾ ಕ್ಯೂಟ್ ಕ್ಯೂಟ್ ಅನ್ನಿಸ್ತು, ಹಾಗಾಗಿ ಇದನ್ನು ಸೆಲೆಕ್ಟ್ ಮಾಡ್ಕೊಂಡ್ವಿ. ಇದನ್ನು ಏನಕ್ಕೆ ಅಂತ ನಾನೇನು ನಿಮಗೆ ವ್ಲಾಗಲ್ಲಿ ಹೇಳೋದಕ್ಕೆ ಹೋಗೋದಿಲ್ಲ. ಈ ಇಯರಿಂಗನ್ನು ತಗೊಂಡೆ. ಬಟ್ ನನಗೆ ಫಿಂಗರ್ ರಿಂಗ್ ಅಂದರೆ ಸಖತ್ ಇಷ್ಟ ಮುಂಚೆಯಿಂದನೂ. ಹಾಗಾಗಿ ಅಲ್ಲೊಂದು ಫಿಂಗರ್ ರಿಂಗ್ ಇತ್ತು, ಅದನ್ನು ಹಾಕ್ಕೊಂಡು ನೋಡಿದೆ. ಇದು ನಿಮಗೆ 6 ಗ್ರಾಮ್ಸಲ್ಲಿ ಬರುತ್ತೆ ಅಂತ ಹೇಳಿದ್ರು ಅವರು. ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೂ.
ಒಡವೆ ಅಂಗಡೀಲಿ ಅಮ್ಮ ಸ್ವಲ್ಪ ಏನೋ ಪರ್ಚೇಸ್ ಮಾಡಿದರು, ಅದ್ರ ಜೊತೆಗೆ ನಾವು ಕೂಡ ಏನೋ ತೊಗೊಳೋದಿತ್ತು, ಅದನ್ನು ತೊಗೊಂಡು ನಮ್ಮ ಮನೆ ಹತ್ತಿರ ಬಂದ್ವಿ. ಅಷ್ಟರಲ್ಲಿ ಸತ್ಯ ಆಂಟಿ ನಾವು ಫಸ್ಟ್ ಟೈಮ್ ಪಾಪು ಆದಮೇಲೆ ಬರ್ತಾ ಇದ್ದಿದ್ದರಿಂದ ಆರತಿಗೆಲ್ಲ ರೆಡಿ ಮಾಡಿಕೊಂಡು ಕಾಯ್ತಾಯಿದ್ರು. ಅಮ್ಮ, ನಾನು, ಹಸ್ಬೆಂಡ್, ಪಾಪು, ನನ್ನ ಮಗಳು ಇಷ್ಟು ಜನ ಬಂದ್ವಿ. ಅತ್ತಿಗೆ ಮನೇಲಿ ಸಂಜೆ ಫಂಕ್ಷನ್ ಇತ್ತು, ಹಾಗಾಗಿ ಬಂದ್ವಿ. ಹಾಗೆಯೇ ತೊಟ್ಲು ತಿರುಗಿಸೋ ಶಾಸ್ತ್ರ ಕೂಡ ಆಗುತ್ತೆ. ಒಂದು ನನ್ನ ಮಗಂಗೆ 3 ತಿಂಗಳು ಆದಮೇಲೆ ಜಾಗ ಬದಲಾಯಿಸಿದಾಗೂ ಕೂಡ ಆಗತ್ತೆ ಅಂತ ಹೇಳಿಬಿಟ್ಟು ನಮ್ಮ ಮನೆಗೆ ಬಂದ್ವಿ. ನೋಡ್ತಾ ಇರ್ಬೋದು, ನಾವು ಇದ್ದಿದ್ದ ಮನೆಗೆ ಮತ್ತೆ ಅಮ್ಮನ ಮನೆಯಿಂದ ವಾಪಸ್ ಹೋದಾಗ ನನಗೆ ಎಷ್ಟು ಖುಷಿ ಅಂತಂದರೆ ತುಂಬಾ ಖುಷಿ ಆಗ್ತಾಯಿತ್ತು. ಎಷ್ಟೇ ಆದರೂ ನಾವು ಇರೋ ಜಾಗಕ್ಕೆ ನಾವು ಮತ್ತೆ ವಾಪಸ್ ಹೋದಾಗ ಈ ರೀತಿ ಆಗೋದು ಸಹಜ. ಆಲ್ಮೋಸ್ಟ್ 4-4.5 ತಿಂಗಳಾಗಿತ್ತು. ಪಾಪ ನನ್ನ ಹಸ್ಬೆಂಡ್ ನಾವು ಬರ್ತೀವಿ ಅಂತ ಹೇಳಿ ಮನೆಯೆಲ್ಲ ಕ್ಲೀನ್ ಮಾಡಿ ಬಾಗಿಲಿಗೂ ಸ್ವಲ್ಪ ಹೂವೆಲ್ಲ ಮುಡಿಸಿದ್ದಾರೆ. ಪಾಪ ಸತ್ಯ ಆಂಟಿ ನಾವು ಬರೋ ಅಷ್ಟರೊಳಗಡೆ ಕಾಲಿಗೆ ಬಿಸಿನೀರಾಗಿರ್ಬೋದು, ಪಾಪುಗೆ ಆರತಿ ಮಾಡೋದಕ್ಕೆಲ್ಲ ರೆಡಿ ಮಾಡಿಕೊಂಡು ಕಾಯ್ತಾಯಿದ್ರು. ತುಂಬಾ ಖುಷಿ ಕೊಡುತ್ತೆ. ರಿಲೇಟಿವ್ಸ್ಗಿನ್ನ ಜಾಸ್ತಿ ಅಂತಲೇ ಹೇಳ್ಬೋದು ಇವರು. ನನ್ನ ಮಗಳಿಗೆ ನಮಗೆ ಎಲ್ಲ ಅಷ್ಟೇ ಪ್ರೀತಿ ಮಾಡ್ತಾರೆ. ಆಲ್ಮೋಸ್ಟ್ ನಾವು ಪರಿಚಯ ಆಗಿ 2 ವರ್ಷ ಆಗಕ್ಕೆ ಬಂತು. 2 ವರ್ಷದ ಪರಿಚಯ ಅಂತ ಅನಿಸೋದೇ ಇಲ್ಲ ನನಗೆ. ಯಾವಾಗಲೂ ತುಂಬ ಹಳೇ ಪರಿಚಯ ಇರಬಹುದೇನೋ ನಮಗೂ ಅವ್ರಿಗೂ, ಅಷ್ಟು ಕನೆಕ್ಷನ್, ಒಂಥರ ಬಾಂಡಿಂಗ್ ತುಂಬಾ ಚೆನ್ನಾಗಿದೆ. ಲೈಫ್ ಟೈಮ್ ಹೀಗೆ ಇರಲಿ ಅಂತ ದೇವರಲ್ಲಿ ಬೇಡ್ಕೊತೀನಿ. ನಿಜವಾಗ್ಲೂ ಏನೋ ಒಂಥರ ಚಿಕ್ಕಮ್ಮನ ಪ್ರೀತಿ ಕೊಡ್ತಾರಲ್ವ, ಆ ರೀತಿ ಅನಿಸುತ್ತೆ ನನಗೆ ಆಂಟಿನ ನೋಡ್ತಾಯಿದ್ರೆ ಸಖತ್ ಖುಷಿಯಾಗತ್ತೆ. ಸತ್ಯ ಆಂಟಿ ಇವಾಗ ಆರತಿ ಎಲ್ಲ ಮಾಡಿ ಒಳಗಡೆ ಕರ್ಕೊಂಡ್ರು. ನನ್ನ ಮಗ ಒಳಗಡೆ ಬಂದಮೇಲೆ ಫಸ್ಟ್ ಟೈಮ್ ನಮ್ಮ ಬೆಡ್ ಮೇಲೆ ಮಲ್ಕೊತಾ ಇದ್ದಾನೆ. ಒಂಥರ ಖುಷಿ ಅಂತ ಅನಿಸುತ್ತೆ ನನಗಂತೂ. ನಾನು ಪ್ರೆಗ್ನೆನ್ಸಿ ಟೈಮ್ನಲ್ಲಿ ಹೋದಾದಮೇಲೆ ಫಸ್ಟ್ ಟೈಮ್ ಬರ್ತಾ ಇರೋದು ಡೆಲಿವರಿ ಆದಮೇಲೆ. ಅರ್ಕಲ್ಗೂಡಿಂದ ತುಂಬ ದಿನ ಓಡಾಡಿದರೂ ಕೂಡ ಮನೆಗೆ ಬಂದಿರಲಿಲ್ಲ, ಇವತ್ತು ಬಂದಿದ್ದು.
ತೊಟ್ಲು ತಿರುಗಿಸೋ ಶಾಸ್ತ್ರ ಕೂಡ ಆಗತ್ತೆ. ಒನ್ ಡೇ ಅಲ್ಲಿ ಸ್ಟೇ ಮಾಡಿ ಅತ್ತಿಗೆ ಮನೆ ಫಂಕ್ಷನನ್ನು ಮುಗಿಸ್ಕೊಂಡು ನಮ್ಮನೆ ಅಮ್ಮನ ಮನೆಗೆ ವಾಪಸ್ ಬರೋಣ ಅಂತ ಹೇಳಿಬಿಟ್ಟೆ ಹೊರಟಿದ್ವಿ. ಇನ್ನೆಲ್ಲ ಮಳೆಗಾಲ ಜಾಸ್ತಿ ಇರೋದ್ರಿಂದ ಚಳಿ ಕೂಡ ಆಗ್ತಾ ಇರುತ್ತೆ. ಪಾಪನ ಕೂಡ ಚಳೀಲಿ ಆಚೆ ಈಚೆ ಓಡ್ಸಾಡೋದಕ್ಕಾಗೋದಿಲ್ಲ ಅಂತ ಹೇಳಿ ಎರಡೂ ಕೆಲಸ ಒಟ್ಟಿಗೆ ಆಗತ್ತೆ. ತೊಟ್ಲು ತಿರುಗ್ಸೋದಂತಂದ್ರೇನು, ಜಾಗ ಚೇಂಜ್ ಮಾಡೋದು. ಪಾಪು ಹುಟ್ಟಿ ಆದಮೇಲೆ ಒಂದು 3 ಮಂತ್ಸ್ ಆದಮೇಲೆ ಒಂದಿನ ಎಲ್ಲಾದರೂ ಕರ್ಕೊಂಡು ಹೋಗಿ ಬಂದರೆ ತೊಟ್ಲು ತಿರುಗ್ಸೋ ಶಾಸ್ತ್ರ ಕೂಡ ಆಗತ್ತಂತ ಹೇಳಿ ವಿಡಿಯೋ ಸ್ವಲ್ಪ ಏನು ಸ್ಲ್ಯಾಂಟಿಂಗ್ ಪೊಸಿಷನಲ್ಲಿ ಹಾಕ್ತೀನಿ, ನೋಡ್ತಾ ಇರ್ಬೋದು ನೀವು. ನಮ್ಮ ಅತ್ತಿಗೆ ಮಗಳು ಆರತಿ ಶಾಸ್ತ್ರ ಇತ್ತು. ಮೇಯ್ನಾಗಿ ನಾವು ಅದಕ್ಕಂತಲೇ ಹೋಗಿದ್ದು. ಇಲ್ಲ ಅಂದಿದ್ರೆ ಇವಾಗ ಪಾಪುನ ಕರ್ಕೊಂಡು ಎಲ್ಲೂ ಹೋಗ್ತಾ ಇರಲಿಲ್ಲ. ಮಳೆಗಾಲ ಆಗಿರೋದ್ರಿಂದ ಭಯ ಆಗತ್ತೆ. ನೋಡಿ ಎಷ್ಟು ಕ್ಯೂಟಾಗಿ ಕಾಣ್ತಾ ಇದ್ದಾಳೆ ದೀಕಮ್ಮ. ಮಕ್ಕಳು ಹೆಣ್ಮಕ್ಳು ಎಷ್ಟು ಬೇಗ ಬೆಳೆದು ಬಿಡ್ತಾರಲ್ವ. ಜಾಸ್ತಿ ವಿಡಿಯೋ ಕ್ಲಿಪ್ಸ್ ಏನು ತೊಗೊಂಡಿಲ್ಲ, ಜಸ್ಟ್ ನಾನು ಶಾಸ್ತ್ರ ಮಾಡ್ತಾ ಇರೋದನ್ನು ನನ್ನ ಮಗಳು ಮೊಬೈಲಲ್ಲಿ ತೆಗೆದಿದ್ಲು, ಹಾಗಾಗಿ ಹಾಕ್ತಾಯಿದ್ದೀನಿ. ಇಲ್ಲ ಅಂದಿದ್ರೆ ಒಂದೆರಡು ಫೋಟೋಸ್ ಇತ್ತು, ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತಾ ಇದ್ದೆ ಅಷ್ಟೇ. ನಮಗೂ ಕೂಡ ಲೈಫ್ ಟೈಮ್ ಮೆಮೊರಿಯಲ್ಲಿ ಸೇವ್ ಆಗಲಿ ಅಂತ ಹೇಳಿ ನಾನು ಯೂಟ್ಯೂಬ್ನಲ್ಲಿ ಹಾಕ್ತಿದ್ದೀನಿ. ಹೆಣ್ಮಕ್ಳು ತುಂಬ ಬೇಗ ಬೆಳೆದು ಬಿಡ್ತಾರೆ. ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತಾ ಇದ್ಲು. ಹೋಗಿ ಶಾಸ್ತ್ರ ಎಲ್ಲ ಮಾಡಿ ಅವಳಿಗೂ ಕೂಡ ಗಿಫ್ಟೆಲ್ಲ ಕೊಟ್ಟಿದ್ದಾಯಿತು. ಅದಾದಮೇಲೆ ತುಂಬ ರಿಲೇಟಿವ್ಸ್ ಎಲ್ಲ ಸೇರಿಕೊಂಡ್ರೆ ನಾವು ಮಾತು ಜಾಸ್ತಿ, ಹಾಗಾಗಿ ಒಂದಷ್ಟು ಮಾತುಕತೆಯಲ್ಲಿ ಬ್ಯುಸಿಯಾಗಿದ್ವಿ. ಮನೆಗೆ ಕೂಡ ಬಂದಿದ್ದು ಲೇಟ್ ಆಯಿತು, ಹಾಗಾಗಿ ವ್ಲಾಗನ್ನು ಕಂಟಿನ್ಯೂ ಮಾಡಲಿಲ್ಲ. ನೆಕ್ಸ್ಟ್ ಡೇ ಮಧ್ಯಾಹ್ನ ಹಸ್ಬೆಂಡ್ ನಮ್ಮನ್ನು ವಾಪಸ್ ಕರ್ಕೊಂಡು ಬಂದು ಬಿಡೋದಕ್ಕೆ ಬರ್ತಾಯಿದ್ದಾರೆ. ನಮ್ಮ ಫೇವ್ರೇಟ್ ದೇವರು ಅರಸಿಕಟ್ಟೆ ಅಮ್ಮ ಅಂತ ಹೇಳಿ, ತುಂಬಾ ಪವರ್ಫುಲ್ ದೇವರು.
ಈ ದೇವಸ್ಥಾನದ ಕಡೆ ಬಂದ್ವಿ ಅಮ್ಮನ ಮನೆಗೆ ಬರೋವಾಗ. ನಾನು ಮನೆಗೆ ಬಂದುಬಿಟ್ಟು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಅಮ್ಮ ಪಾಪುಗೆ ಏನೆಲ್ಲ ತಗೊಂಡ್ರು ಅಲ್ಲಿ ಒಡವೆ ಅಂಗಡೀಲಿ ಅಂತ ಹೇಳ್ಬಿಟ್ಟು ಇವಾಗ ತೋರಿಸ್ತೀನಿ. ಮನೆಗೆ ಬಂದಾದಮೇಲೆ ನಾನು ವಿಡಿಯೋ ಕ್ಯಾಪ್ಚರನ್ನು ಮಾಡ್ತಾಯಿದ್ದೀನಿ ಏನು ತಗೊಂಡ್ರು ಅಂತ ಹೇಳಿ. ಪಾಪುಗೆ ಕಾಲಿಗೆ ಈ ರೀತಿ ಕಾಲು ಬಳೆ ಅಂತ ಏನು ಹೇಳ್ತೀವಿ ಅದನ್ನು ತೊಗೊಂಡಿದ್ದಾರೆ. ಬಟ್ ಫುಲ್ ಸುತ್ತ ಗೆಜೆ ಏನಿರುತ್ತೆ ಅದನ್ನು ಕೂಡ ನೋಡಿದ್ವಿ. ಬಟ್ ಅದು ಸ್ವಲ್ಪ ಅವನಿಗೆ ಕಾಲಿಗೆ ಇರಿಟೇಷನ್ ಅಂತ ಅನ್ನಿಸ್ತು, ಹಾಗಾಗಿ ಅಮ್ಮ ಪ್ಲೇನ್ ಆಗಿರೋದನ್ನೇ ತೊಗೊಂಡ್ವಿ ಕೊನೆಗೆ. ಇಲ್ಲಿ ಏನು ನೋಡ್ತಾ ಇರ್ಬೋದು, ಇಲ್ಲೆಲ್ಲ ಜಸ್ಟ್ ಪ್ಲೇನ್ ಇದೆ ಅಷ್ಟೇ. ಡಿಸೈನ್ ಕೂಡ ಇರೋದು ಇತ್ತು, ಇದಕ್ಕಿಂತ ದಪ್ಪದ ಕೂಡ ಕಮ್ಮಿ ವೆಯ್ಟ್ನಲ್ಲಿ ಇತ್ತು. ಅದೇನು ಅಷ್ಟು ಇಷ್ಟ ಆಗಲಿಲ್ಲ. ನನ್ನ ಮಗಳಿಗೆ ತೊಗೊಂಡಿದ್ವಿ ಅಲ್ವಾ, ಆ ಥರದ್ದು ಅವಳಿಗೆಲ್ಲ ತೊಗೊಂಡಿದ್ವಲ್ಲ ಅಂತ ಹೇಳಿ ಅಮ್ಮ ಜಸ್ಟ್ ಈ ಥರ ಗೆಜ್ಜೆ ಇರೋದು ಪ್ಲೇನ್ ಇರೋದನ್ನೇ ತೊಗೊಂಡ್ರು. ಒಂಥರ ಚೆನ್ನಾಗಿ ಅನ್ನಿಸ್ತು. ಜಸ್ಟ್ ಪಿಂಕ್ದೊಂದು ಇದಿದೆ ಅದ್ರ ಮೇಲೆ.
ವೆಯ್ಟ್ ಕೂಡ ಚೆನ್ನಾಗಿದೆ, ಸ್ವಲ್ಪ ಭಾರವಾಗೇ ಇದೆ ಅಂತಲೇ ಹೇಳ್ಬೋದು. ಪಾಪುಗೆ ಸ್ವಲ್ಪ ದೊಡ್ಡದಾಗತ್ತೆ, ಅವನಿಗಿನ್ನ 4 ಮಂತ್ಸ್ ಆಗಿರೋದ್ರಿಂದ 5-6 ಮಂತ್ಸ್ ಅವನು ಎದ್ದು ನಿಲ್ಲೋವರೆಗೂ ಕೂಡ ಆರಾಮಾಗಿ ಹಾಕಬಹುದು ಇದನ್ನು. ಹಾಗಾಗಿ ಇದು ಒಂದು ಪೇರನ್ನು ತಗೊಂಡ್ವಿ. ಅಲ್ಲಿ ಇದೊಂದು ಪೇರ್ ತೊಗೊಂಡ್ರು. ನೆಕ್ಸ್ಟ್ ಏನು ತೊಗೊಂಡ್ರು ಪಾಪುಗೆ ಅನ್ನೋದನ್ನು ನೋಡೋಣ. ಇದು ಹೇಗಿದೆ, ಚೆನ್ನಾಗಿದೆಯಾ ಏನೋ ಅನ್ನೋದನ್ನು ಮರೆದೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನನಗೆ ಇಷ್ಟ ಆಯಿತು. ಸಣ್ಣ ಮಕ್ಳ ಕಾಲಿಗೆ ಏನು ಹಾಕಿದ್ರು ಮುದ್ದಾಗಿ ಕಾಣಿಸ್ತಾರೆ, ಆದರೂ ಕೂಡ ಗಂಡು ಮಕ್ಳಿಗೆ ಹಾಕೋದಕ್ಕೂ ಹೆಣ್ಮಕ್ಳಿಗೆ ಇದನ್ನೆಲ್ಲ ಹಾಕೋದಕ್ಕೂ ತುಂಬಾ ವ್ಯತ್ಯಾಸ ಇರುತ್ತೆ. ನನ್ನ ಮಗಳ ಕಾಲಿಗೆ ಕಾಲು ಬಳೆ ಚೈನೆಲ್ಲ ಹಾಕಿದಾಗ ಎಷ್ಟು ಮುದ್ದಾಗಿ ಕಾಣಿಸ್ತಾ ಇತ್ತು. ಗಂಡು ಮಕ್ಕಳಿಗೆ ಈ ರೀತಿ ಕಾಲಿಗೆ ಏನು ಕಡ್ಗ ಅಂತ ನಾವು ಹೇಳ್ತೀವಿ, ಕಾಲು ಬಳೆ, ಕಾಲು ಕಡ ಅಂತ ಎಲ್ಲ ಹೇಳ್ತಾರೆ, ಗೋಲ್ಸು ಅಂತಲೂ ಹೇಳ್ತಾರೆ ಅಂತ ಅನ್ಕೋತೀನಿ. ಏನೋ ಒಬ್ಬೊಬ್ಬರ ಕಡೆ ಒಂದೊಂದು ಹೆಸರಿಂದ ಕರೀತಾರೆ. ಬಟ್ ನನ್ನ ಮಗಂಗೆ ಅಮ್ಮ ಕೊಡಿಸಿರೋ ಮೊದಲನೇ ಗಿಫ್ಟ್ ಅಂತ ಹೇಳಿದ್ರೆ ಕಾಲು ಬಳೆ. ನೆಕ್ಸ್ಟ್ ಇನ್ನೇನು ತಂದರು ಅನ್ನೋದನ್ನು ತೋರಿಸ್ತೀನಿ ಬನ್ನಿ. ನೆಕ್ಸ್ಟ್ ಅವನಿಗೆ ಕೈಗೆ ಎರಡು ದೃಷ್ಟಿ ಬಳೆನ ತಗೊಂಡ್ರು. ನೋಡ್ತಾ ಇರ್ಬೋದು ದೃಷ್ಟಿ ಬಳೆ. ನನ್ನ ಮಗಳಿಗೂ ಕೂಡ ಇದೇ ಥರದ್ದು ಅವಾಗ ತೊಗೊಂಡು ಬಂದು ಹಾಕಿದ್ವಿ. ದೃಷ್ಟಿ ಬಳೆನ ತಗೊಂಡಿದ್ದಾರೆ. ಹೇಗಿದೆ ಏನೋ ಅನ್ನೋದನ್ನು ಮರಿದೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇದು ತುಂಬ ದಪ್ಪ ದಪ್ಪದೇನು ತೊಗೊಳೋದಕ್ಕೆ ಹೋಗಲಿಲ್ಲ, ಮೀಡಿಯಮ್ ಸೈಜಲ್ಲೇ ಇದೆ, ಚೆನ್ನಾಗಿದೆ. ನನಗಿಷ್ಟ ಆಯಿತು, ಹಾಗಾಗಿ ಅಮ್ಮ ಇದನ್ನೇ ತೊಗೊಂಡ್ರು. ನೆಕ್ಸ್ಟ್ ಇನ್ನೇನು ತಗೊಂಡು ಬಂದಿದ್ದಾರೆ ಅಂತಂದರೆ ಇಲ್ಲಿ ನೋಡ್ತಾ ಇರ್ಬೋದು ಬೆಳ್ಳಿದು ಉಡ್ದಾರ. ಬಟ್ ಈ ಉಡ್ದಾರ ಏನಿದೆ ಇದಕ್ಕೆ ಏನಕ್ಕೆ ಈ ರೀತಿ ದಾರ ಹಾಕಿದ್ದೀರಾ ಅಂತ ಕೇಳ್ಬೋದು. ಅಮ್ಮ ಹಾಕ್ತಾಯಿದ್ರು ಅವನಿಗೆ ಹಾಕೋದಕ್ಕೆ ಅಂತ ಹೇಳಿಬಿಟ್ಟು, ಹಾಗಾಗಿ ವಿಡಿಯೋ ಮಾಡಿ ಕೊಡೋಣ ಅಂತ ಹೇಳಿ ವಿಡಿಯೋ ಮಾಡೋದಕ್ಕೆ ಈಸ್ಕೊಂಡೆ. ಇದಕ್ಕೊಂದು ಹುಕ್ಕನ್ನು ಕೂಡ ಕೊಟ್ಟಿದ್ದಾರೆ. ಇದು ಹುಕ್ಕು ಅವನಿಗೆ ಸ್ವಲ್ಪ ದೊಡ್ಡದಾಗತ್ತೆ. ಇದು ಉಡ್ದಾರ 2 ಲೇಯರಲ್ಲಿ ಹಾಕೋಣ ಅಂತಂದರೆ 2 ಲೇಯರಲ್ಲಿ ಹಾಕಿದರೂ ಕೂಡ ದೊಡ್ಡದಾಗತ್ತೆ. ಹಾಗಾಗಿ ಅದನ್ನು ಬಿಚ್ಚಿ ದಾರ ಹಾಕಿ ಟ್ಯಾಗ್ ಮಾಡಿ ಅಂತ ಹೇಳಿಬಿಟ್ಟು ಒಡವೆ ಅಂಗಡಿಯವ್ರ ಐಡಿಯಾ ಕೊಟ್ಟರು. ಹಾಗಾಗಿ ಈ ಥರ ಉಡ್ದಾರನ ಏನಕ್ಕೆ ತೊಗೊಂಡ್ರಿ, ಗೆಜ್ಜೆ ಥರದ್ದು ತೊಗೋಬೋದಿತ್ತಲ್ಲ, ತುಂಬ ವೆರೈಟಿ ಇತ್ತಲ್ಲ ಅಂತ ಕೇಳಬಹುದು ನೀವು. ನಾವು ಪರ್ಟಿಕ್ಯುಲರಾಗಿ ಇದೇ ಥರ ಉಡ್ದಾರ ಬೇಕು ಅಂತಲೇ ಹೇಳಿಬಿಟ್ಟು ತೊಗೊಂಡಿದ್ದು. ನನ್ನ ಮಗಳಿಗೆ ಗೆಜ್ಜೆ ಥರದ್ದು ತೊಗೊಂಡು ಬಂದು ಅವಳು ಸ್ವಲ್ಪ ದಿನ ಕೂಡ ಯೂಸ್ ಮಾಡಲಿಲ್ಲ. ಪ್ಯಾಂಟೆಲ್ಲ ಹಾಕಿದಾಗ ಅವಳಿಗೆ ಅಲ್ಲಿ ಒತ್ತಿದಾಗ ಅನಿಸಿ ಹಿಂಸೆ ಆಗೋದಂತ ಹೇಳಿ ಬಿಚ್ಚಾಕೋದಕ್ಕೆ ಹೇಳೋಳು, ನೋವುತ್ತೆ ಅನ್ನೋಳು. ಹಾಗಾಗಿ ಮಗ ಆಗಿರೋದ್ರಿಂದ ಉಡ್ದಾರ ಅಂತೂ ಯಾವಾಗಲೂ ಹಾಕಬೇಕಲ್ವ, ಉಡ್ದಾರ ಹಾಕಿದರೆ ಏನೋ ಸೊಂಟಕ್ಕೆ ಬಲ ಅಂತ ಹೇಳ್ತಾರೆ ಹಿರಿಯವರು. ಹಾಗೆ ಗುಣಿಶಾಸ್ತ್ರದ ದಿನ ನನ್ನ ತಮ್ಮನ ಜೊತೆಗೆ ಕರಿದಾರನ ಕಟ್ಟಿಸಿದ್ವಿ ಅಲ್ವ, ಹಾಗಾಗಿ ಇದನ್ನೆಲ್ಲ ಏನೋ ಒಂದು 5 ತಿಂಗಳು ಶಾಸ್ತ್ರ, ತೊಟ್ಲು ತಿರುಗಿಸೋ ಶಾಸ್ತ್ರ ಅಂತೆಲ್ಲ ಏನಿರುತ್ತೆ ಅದರೊಳಗಡೆ ಹಾಕಿದರೆ ಮಕ್ಳಿಗೆ ಚೆನ್ನಾಗಿ ಕಾಣಿಸ್ತಾವಲ್ವ ಅಂತ ಹೇಳಿಬಿಟ್ಟು
ತೊಗೊಂಡ್ರು, ಚೆನ್ನಾಗಿದೆ. ಬೆಳ್ಳಿ ಮಕ್ಕಳಿಗೆ ಹಾಕೋದ್ರಿಂದ ಏನೋ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ ಅಂತ ಕೂಡ ಹೇಳ್ತಾರೆ. ಹಾಗಾಗಿ ಇವು ಮೂರನ್ನು ತೊಗೊಂಡ್ರು. ಪಾಪುಗೆ ಕಿವಿ ಚುಚ್ಚಿಸೋದು ಒಂದು 4 ಮಂತ್ಸ್ ಕಂಪ್ಲೀಟಾಗಿ 5 ಮಂತ್ಸಿಗೆ ಬಿದ್ದ ಮೇಲೆ ಚುಚ್ಸೋಣ, ಅದೇನು ತೊಗೊಳೋದು ಬೇಡ, ಅವತ್ತೇ ತೊಗೊಂಡು ಚುಚ್ಚಿದ್ರಾಯ್ತು ಅಂತ ಹೇಳಿಬಿಟ್ಟು ಇಷ್ಟೊಂದು ತೊಗೊಂಡ್ರು. ಇಷ್ಟಕ್ಕೆ ಅಮೌಂಟ್ ಬಂದು 8,500 ರೂಪಾಯಿ ಆಯಿತು. ಇಷ್ಟು ಬೆಳ್ಳಿ ಐಟಮ್ಸ್ಗೆ ಒಂದು ಜೊತೆ ಬಳೆ, ಒಂದು ಜೊತೆ ಕಾಲು ಕಡ, ಒಂದು ಉಡ್ದಾರ, ಇಷ್ಟಕ್ಕೆ ಅಮೌಂಟು 8,500 ಆಯಿತು. ವೆಯ್ಟ್ ನಾನು ನಿಮಗೆ ಚೀಟಿ ನೋಡಿ ಹೇಳಬೇಕು ಎಷ್ಟೆಷ್ಟಿದೆ ಅಂತ ಹೇಳಿಬಿಟ್ಟು. ಬೇಕಂತಂದರೆ ನಾನು ನೆಕ್ಸ್ಟ್ ಬ್ಲಾಗಲ್ಲಿ ನಿಮಗೆ ಡೀಟೇಲಾಗಿ ಶೇರ್ ಮಾಡ್ಕೊತೀನಿ. ಬಟ್ ಚೆನ್ನಾಗಿದೆ, ನನಗಂತೂ ಇಷ್ಟ ಆಯಿತು. ನಿಮಗೇನು ಅನ್ನಿಸ್ತು ಅನ್ನೋದನ್ನು ಮರೀದೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
I hope ನಿಮ್ಮೆಲ್ರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ನಾವು ನನ್ನ ಮಗನ ತೊಟ್ಲು ತಿರುಗಿಸೋ ಶಾಸ್ತ್ರನ ಹೇಗೆ ಮಾಡಿದ್ವಿ ಅನ್ನೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿದ್ದೀನಿ. ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸಿಗೋಣ ಮತ್ತೊಂದು ಬ್ಯೂಟಿಫುಲ್ ವ್ಲಾಗ್ನ ಜೊತೆಗೆ. ಅಲ್ಲಿವರೆಗೂ take care, be happy and spread happiness ಅಂತ ಯಾವಾಗಲೂ ಹೇಳ್ತಾ ಇರ್ತೀನಿ. ಖುಷಿ ಖುಷಿಯಾಗಿರಿ, ಆರಾಮಾಗಿರಿ ಅಂತ ಹೇಳ್ತಾ ಸಿಗೋಣ ಮತ್ತೊಂದು ಬ್ಯೂಟಿಫುಲ್ ವ್ಲಾಗ್ನ ಜೊತೆಗೆ.